ದುಷ್ಟ ಶಕ್ತಿಗಳ ಮೇಲೆ ಒಳ್ಳೆಯ ಶಕ್ತಿ ಗೆದ್ದ ದಿನವೇ ದುರ್ಗಾ ಪೂಜೆ. ದುರ್ಗಾ ಪೂಜೆ ನಿಮ್ಮ ಜೀವನದಲ್ಲಿ ಹೊಸ ಸಂತೋಷ, ಶಾಂತಿ, ಸಮೃದ್ಧಿ ತರಲಿ ಎಂದು ಹಾರೈಸಿದ ಸಮಸ್ತ ಚಿನ್ನದ ನಾಡಿನ ಕಾರ್ಮಿಕರಿಗೆ ಆಯುಧ ಪೂಜೆ ಮತ್ತು ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಹಟ್ಟಿ ಚಿನ್ನದ ಗಣಿ ಕಂಪನಿಯ ಅಧ್ಯಕ್ಷರಾದಂಥ ಜೆಟಿ ಪಾಟೀಲ್ ಮತ್ತು ವ್ಯವಸ್ಥಾಪಕ ನಿರ್ದೇಶಕಿ ಶಿಲ್ಪಾ ಆರ್, ಹಟ್ಟಿ ಕಂಪನಿಯ ಅಧಿಕಾರಿಗಳಾದಂಥ ಪ್ರಕಾಶ್ ಬಹದ್ದೂರ್, ಸೈಫುಲ್ಲಾ ಖಾನ್, ಯಮನೂರಪ್ಪ, ಜಗನ್ಮೋಹನ್, ಸುರೇಶ್, ರಮೇಶ್, ವಿಶ್ವನಾಥ್, ಕಾವ್ಯರಿಗೆ ನಾಡಿನ ಸಮಸ್ತ ಜನತೆಗೂ ಮತ್ತು ಚಿನ್ನದ ಗಣಿ ಕಾರ್ಮಿಕರಿಗೂ ಆಯುಧ ಪೂಜೆ, ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.